ನಾವು ಗೂಡಂಗಡಿ ಹೋಗಿ ಬಂದದ್ದು, ಸ್ವಲ್ಪ ಸಾಮಾನು ತಂದದ್ದು, ಉಂಟು, ಜಾಸ್ತಿ ಇಲ್ಲ, ಸ್ವಲ್ಪ.
ಮಳೆ ಬರ್ತಾ ಉಂಟು ನೋಡಿ. ಅಲ್ಲಿಂದ ಮಳೆ ಬರುವಾಗ, ಮೇಲಿಂದ ಮಳೆ ಬರುವಾಗ ಇಲ್ಲಿಂದ ಶುರು ಆಗಿದೆ ನನಗೆ. ಎಂತ ಗೊತ್ತುಂಟಾ, ಇದು ಜ್ವರ ಜ್ವರ ಬಂದಿದೆ, ಈ ಮಳೆಗೆ ಜ್ವರ ಬಂದಿದೆ ನೋಡಿ. ಇಲ್ಲಿಂದ ಎಲ್ಲ ಶುರು ಆಗಿದೆ. ಇಲ್ಲಿಂದ ಎಂತ ಶುರು ಆಗುದು ಗೊತ್ತುಂಟಲ್ಲ, ಮೂಗಿನ ಒಳಗಿನಿಂದ ಅಲ್ಲಿಂದ ಎಲ್ಲ ಶುರು ಆಗಿದೆ. ಮಳೆ ಬರ್ತಾ ಉಂಟು, ಈಗ ನಿಂತದಷ್ಟೇ. ಹಾಗೆ ವ್ಲಾಗ್ ಎಲ್ಲ ಮಾಡಿರ್ಲಿಲ್ಲ. ಸ್ವಲ್ಪ ಹಾಗೆ ಅಲ್ಲ, ಒಂದು ಒಂದು ಮೈಯೆಲ್ಲ ಹುಷಾರಿಲ್ಲದಾಗ ಜ್ವರ ಇದು ಎಂತಾದ್ರೊಂದು ಕೆಲಸ ಮಾಡುದು ಬೇಡ ಅಂತ ಅನಿಸ್ತದೆ. ಹಾಗೆ ವ್ಲಾಗ್ ಮಾಡಿರ್ಲಿಲ್ಲ. ಹಾಗೆ ಇವತ್ತು ಸ್ವಲ್ಪ ಹುಷಾರಾಗಿದ್ದೇನೆ, ಹಾಗೆ ವ್ಲಾಗ್ ಮಾಡುವ ಅಂತೇಳಿ ಹೊರಟದ್ದು. ನಿನ್ನೆ ಉಂಟಲ್ಲ, ನಾವು ಇಲ್ಲಿ ಗೂಡಂಗಡಿಗೆ ಹೋಗಿ ಬಂದದ್ದು. ನಿನ್ನೆ ಅದೊಂದು ವಿಡಿಯೋ ನೋಡಿದ್ರಲ್ಲ ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ, ಅದು ನಾವು ಗೂಡಂಗಡಿಗೆ ಹೋದದ್ದು. ಸ್ವಲ್ಪ ಅಲ್ಲಿ ಟೈಲರ್ ಇದ್ರೆ, ಅಲ್ಲಿ ಎಲ್ಲ ಟೈಲರ್ ಇದ್ದಾರೆ, ಅವರಿಗೆ ಡ್ರೆಸ್ ಎಲ್ಲ ಕೊಟ್ಟು ಬಂದದ್ದು. ಸೊಳ್ಳೆ ನೋಡಿ ಬಂತು ಅಲ್ಲಿ. ಇದು ಗೇರು ಬೀಜ ಬಿದ್ದದ್ದು ಎಕ್ಲಿಕ್ಕೆ ಹೋಗುವ ಅಂತೇಳಿ, ಮತ್ತೆ ಅದು ಹಾಳಾಗ್ತದೆ ಜಾಸ್ತಿ ನೀರು ಬಿದ್ದರೆ, ಅದಕ್ಕೆ ಈಗಲೇ ಬಂದದ್ದು.
ಆಚೆ ಕಾಡು ನೋಡಿ, ಮಳೆಗೆ ದೊಡ್ಡ ಮೋಡ ಹಾಕಿದೆ. ಇಲ್ಲಿಂದ ಬೇಗ ಓಡ್ಬೇಕಷ್ಟೇ, ಇಲ್ಲದಿದ್ರೆ ಇರುದೇ ಸ್ವಲ್ಪ ರಕ್ತ ಮೈಯಲ್ಲಿ, ಅದನ್ನು ಹೇಳ್ಕೊಳ್ತದೆ ಸೊಳ್ಳೆ. ನೋಡಿ ಅನಾನಸು, ಇದನ್ನು ನಾವು ಹತ್ತು ನೆಟ್ಟು ತೋರಿಸಿದ್ದೇವೆ, ಈಗ ಅನಾನಸ ಆಗಿದೆ. ಸಡನ್ ಆಗಿ ಬಿಸಿಲು ಬಂತು ನೋಡಿ, ಅರ್ಧ ಮಳೆ ಅರ್ಧ ಬಿಸಿಲು. ಇದು ಉಂಟಲ್ಲ ಎಂತ ಬಾಳೆಗೊನೆ, ಅದನ್ನು ತಂದದ್ದು ಅಲ್ಲಿ ಗಾಳಿಗೆಲ್ಲ ಬಿದ್ದಿದೆ. ಆಗ ನೋಡಿ ಇದು ಕದಲಿ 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 ಬಾಳೆಕಾಯಿ.
ಮೊಳಕೆ ಬಂದ ಬೀಜ ಎಷ್ಟು ಸಿಕ್ಕಿತು ನೋಡಿ, ಇಲ್ಲಿ ಈ ರೀತಿ ಇರ್ತದೆ. ಇದು ದೊಡ್ಡದಾಗಿ ಮರ ಆಗುದು ನೋಡಿ, ಇದೇ ದೊಡ್ಡದಾಗಿ ಮರ ಆಗುದು. ಈಗ ಎಷ್ಟು ಸಿಕ್ಕಿತು, ಸ್ವಲ್ಪ ಉಂಟು ಕೆಳಗೆ, ಅದನ್ನು ತರಲಿಲ್ಲ, ಅದಂದರೆ ಅದಕ್ಕೆ ಕೆಳಗೆ ಹೋಗ್ಲಿಕ್ಕೆ ಆಗುದಿಲ್ಲ ಹಾಗೆ.
ಮತ್ತೆ ಇದದ್ದು ಬೊಂಡು ಉಂಟಲ್ಲ, ಇದಕ್ಕೆ ನಾವು ಬೊಂಡು ಅಂತ ಹೇಳುದು. ಇದ್ರ ಒಳಗೆ ಗ್ರೀನ್ ಕಲರ್ ಉಂಟಲ್ಲ, ಅದುವೇ ಗೋಡಂಬಿ ಆಗುದು. ಒಳ್ಳೆ ರುಚಿ ಮಾತ್ರ ತಿನ್ಲಿಕ್ಕೆ.
ನೋಡಿ, ಇದೆಲ್ಲ ಜಾಸ್ತಿ ಬಂದಿದೆ ಹೊರಗೆ.
ನಾನು ಆಗೊಂದು ತಿಂದೆ, ಅದು ನಂಗೆ ಅಷ್ಟು ಕಹಿ ಆಗ್ತಾ ಉಂಟು, ಯಾಕೆಂತ ಹೇಳಿದ್ರೆ ಈಗ ಸ್ವಲ್ಪ ಜ್ವರ ಆಗಿ. ಇಲ್ಲದಿದ್ರೆ ಅದು ತುಂಬಾ ರುಚಿ ತಿನ್ಲಿಕ್ಕೆ. ನೋಡಿ ಈ ರೀತಿ ಇರ್ತದೆ ಬೊಂಡು. ಇದುವೇ ಮೊಳಕೆ, ಇದು ಈಗ ಇದ್ರೊಳಗೆ ಒಂದು ಗಿಡದ ರೀತಿಯಲ್ಲಿ ಚಿಕ್ಕದುಂಟು, ಅದುವೇ ದೊಡ್ಡ ಮರ ಆಗುದು, ಗೋಡಂಬಿ ಮರ, ಗೇರು ಮರ.
ಚಕ್ಕೆ ಕಣಕ್ಕ ನೋಡಿ, ಚಕ್ಕೆ ಕಣಕ್ಕ ಅಂದ್ರೆ ಚಿಕ್ಕ ಚಿಕ್ಕ ಕಟ್ಟಿಗೆ ಪೀಸ್. ಆವತ್ತು ನಾವು ಕಟ್ಟಿಗೆಯನ್ನು ತುಂಡು ಮಾಡಿದಲ್ಲ, ಅದರ ಪೀಸ್ ಇದು. ಇದು ನಮಗೆ ಬೆಂಕಿ ಹಾಕಲಿಕ್ಕೆ ಸುಲಭ ಆಗ್ತದೆ. ಚಿಕ್ಕ ಚಿಕ್ಕದು ಹಾಕಿ ಮತ್ತೆ ದೊಡ್ಡದು ಹಾಕಿ ಬಿಡುದು, ಬೇಗ ಹೊತ್ತದೆ.
ಅದು ರಾಶಿ ರಾಶಿ ಇರ್ತದಲ್ಲ, ನಾವು ಕಟ್ ಮಾಡಿ ನೋಡಿ ಈ ರೀತಿ ಕಟ್ ಮಾಡಿದ ಕಟ್ಟಿಗೆ ಇರ್ತದಲ್ಲ, ಅದರದ್ದು ಕಸ ಎಲ್ಲ ಈ ರೀತಿ ಬಿದ್ದನ್ನು ಗೋಣಿಗೆ ಹಾಕಿ ಇಡುದು.
ಚಿಕ್ಕ ಚಿಕ್ಕ ಪೀಸ್ ಇದು.
ಬೇಗ ಹೊತ್ತುತ್ತದೆ ಒಲೆಗೆ ಅದು, ಅದಕ್ಕೋಸ್ಕರ ಈ ರೀತಿ ಗೋಣಿಯಲ್ಲಿ ತುಂಬಿಸಿಟ್ಟದ್ದು ನೋಡಿ ಇಷ್ಟು.
ಇನ್ನು ಅಲ್ಲಿ ಮತ್ತೊಂದು ಕೋಣೆ ಉಂಟು. ಈಗ ಒಂದು ಮುಗಿದಿದೆ ಅಥವಾ ವಾಪಸ್ ತಂದದ್ದು.
ನೋಡಿ ಇಷ್ಟು ಬೆಂಕಿ ಹಾಕಲಿಕ್ಕೆ ಒಲೆಗೆ ಬೇಗ ಹೊತ್ಲಿಕ್ಕೋಸ್ಕರ ಈ ರೀತಿ ತೆಗೆದಿಟ್ಟಿದ್ದೇವೆ. ಮಧ್ಯಾಹ್ನದ ಟೈಮ್ ಇದಕ್ಕೆ ಈಗ ಊಟ ಹಾಕ್ಲಿಕ್ಕೆ ನೋಡಿ ಹೀಗೆ ಬರ್ತದೆ ಟೈಮ್. ಹಾ ಹಾ ಕೊಕ್ಕೋ ಹಾಕುವ, ಕೊಕ್ಕೋ. ಹಾ ಕೊಕ್ಕೋ ಹಾಕ್ಲಿಕ್ಕೆ ಉಂಟು ಈಗ. ಕೊಕ್ಕೋ ಕೊಕ್ಕೋ. ಈಗ ಊಟ ಎಲ್ಲ ಹಾಕಿ ಮತ್ತೆ ಸಿಗುವ. ರಿಂಕು ರಿಂಕು ಕೊಕ್ಕೋ ಆಯ್ತಾ? ಓ ಗಮ್ಮತ್ತು ಕೊಕ್ಕೋ ಮಾಡಿದ್ದು ರಿಂಕು. ನೋಡಿ ಮಳೆ ವಾಪಸ್ ಜೋರು ಬಂತು. ನಾನೊಂದು ಅಮ್ಮ ಬೆಳಿಗ್ಗೆ ಬಿಸಿ ಬಿಸಿ ಒಂದು ಸ್ನ್ಯಾಕ್ಸ್ ಮಾಡಿದ್ದು, ಸ್ವಲ್ಪ ತಿನ್ನುದು, ಜಾಸ್ತಿ ತಿನ್ನುದಿಲ್ಲ. ಮಳೆಗೆ ಬಾರಿ ಖುಷಿ ಆಗ್ತದಲ್ಲ. ಹೊಗೆ ನೋಡಿ ಅಲ್ಲಿ, ಜೋರು ಮಳೆಗೆ ಹೊಗೆ ನೋಡಿ ಅಲ್ಲಿ, ಜೋರು ಮಳೆ ಬಂದು.
ಇದು ನೋಡಿ, ಊರಿದ್ದಂತೇಳಿ ಮಾವಿನಕಾಯಿ ಅಂಗಡಿಯಿಂದ ಕೊಟ್ಟಿದ್ದಾರೆ. ಇದು ಊರಿದ್ದ ಎಂತ ಅಂತ ಯಾರಿಗಾದ್ರೂ ಗೊತ್ತಾಗ್ತದಾ? ನಮ್ಗೆ ಇದು ಗೊತ್ತಾಗ್ಲಿಲ್ಲ ಎಂತ ಅಂತ ಹೇಳಿ. ನೋಡಿ ಈ ರೀತಿ ಉಂಟು. ಊರಿದಂತೆ ಊರಿನ ಅಂಗಡಿಯಲ್ಲೇ ಊರಿದ್ದು ಯಾರೋ ಕೊಟ್ಟದಂತೆ. ಇದು ಯಾವ ಮಾವಿನಕಾಯಿ ಎಂತದು ಗೊತ್ತಾಗ್ತದ ನಿಮಗೆ? ನಮ್ಗೆ ಎಂತ ಸಹ ಗೊತ್ತಾಗುದಿಲ್ಲ ಇದು ಅಂತ ಹೇಳಿ. ತಿನ್ಲಿಕ್ಕೆ ಒಂದು ಗೊತ್ತಾಗ್ತದೆ ಬೇಗ.
<laughs>
ಇದು ಎಂತ ಅಂತ ಗೊತ್ತಿಲ್ಲ. ಊರಿದಂತೆ. ಎಷ್ಟಿದೆ ಕೊಟ್ಟದ್ದು?
ಎಷ್ಟಂತ ಗೊತ್ತಿಲ್ಲ, 4 5 2 ದಿನದಾಗಿದೆ.
4 ಕೊಟ್ಟಿದ್ದಾರೆ. ಒಂದು 2 ದಿನದಾಗಿದಾ? 3 ಉಂಟು. ನಾನು ತಿನ್ಲಿಲ್ಲ, ಜ್ವರ ಬಂದಿತ್ತಲ್ಲ, ಇನ್ನು ತಿನ್ಬೇಕಿದೆಲ್ಲ.
ಎಷ್ಟು ಆಶೆ ಬಿದ್ದೇನೆ ಅದಕ್ಕೆ.
ಇಲ್ಲ
ಹಾಗೆ ನನಗೆ ಸ್ವಲ್ಪ ಹೊಟ್ಟೆ ನೋವು ಅಂತ ತಿಂದದನ್ನು.
ಇಲ್ಲ, ಇದು ಸ್ವಲ್ಪ ಕರಂಚಿದೆ ನೋಡಿ. ಇದು ಗೋಧಿದ್ದು ಮಾಡಿದಮ್ಮ, ಸ್ವಲ್ಪ ಹಿಟ್ಟಿತ್ತು. ಇಂಥದ್ದೆಲ್ಲ ಮಾಡಬೇಕು ಮನೆಯಲ್ಲಿ, ಒಳ್ಳೇದಂದ್ರೆ. ನಾವು ಕೆಲವರಿಗೆ ಹೊರಗಿದೆಲ್ಲ ಒಂದು ಒಳ್ಳೇದಾಗದಿದ್ರೆ ನಾವು ಟೈಮ್ ಇರುವಾಗ ಮಾಡ್ಬೋದು.
ಹೊರಗಿದ್ದ ತಿನ್ನೋ ಬದಲು
ಇದು ನಾವು ಅಮ್ಮ ಹೇಗೂ ಹಿಟ್ಟು ಕಲಸಿ ಇಟ್ಟಿದ್ರು, ಹಾಗೆ ಮಾಡಿದ್ದು ನೋಡಿ. ಗೋಳಿ ಬಜೆ ಅಲ್ಲ ಇದು, ಒಂದು ಸ್ನ್ಯಾಕ್ಸ್. ಸತ್ಯವಾಗ್ಲೂ ಹೇಳ್ತೇನೆ, ಸ್ವಲ್ಪ ಸ್ನ್ಯಾಕ್ಸ್ ತಿನ್ಬೇಕು ಅಂತೇಳಿ ತಿಂದದ್ದು ಒಂದು ಎಷ್ಟು ತಿಂದೆ ಗೊತ್ತುಂಟಾ? ಜ್ವರ ಇನ್ನು ಜಾಸ್ತಿ ಬರದಿದ್ರೆ ಸಾಕು. ನಾಳೆ ಸಿಗ್ತದೆ, ನಾಳೆ ಸಿಗುದಿಲ್ಲ ಆ ಸ್ನ್ಯಾಕ್ಸ್, ನಾಳೆ ಇರುವುದೇ ಇಲ್ಲ, ಖಾಲಿಯಾಗಿರ್ತದೆ. ಒಂದು ಎರಡು ತಿನ್ಲಿಕ್ಕೆ ಹೋದದ್ದು ರಪ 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 ಎಲ್ಲ ತಿಂದಾಯ್ತು. ಆ ಒಂದು ಬೌಲ್ ಇತ್ತಲ್ಲ, ಎಲ್ಲ ನಾನೇ ತಿಂದೆ. ಜ್ವರ ಬರುವಾಗೆಲ್ಲ ಯಾರು ತಿನ್ಲಿಕ್ಕೆ ಹೋಗ್ಬೇಡಿ. ಹಾಗೆ ಯಾರಿಗೆಲ್ಲ ಜ್ವರ ಬರ್ತದೆ ನೋಡಿ, ಸ್ನ್ಯಾಕ್ಸ್ ಆಯಿಲ್ ಇದೆಲ್ಲ ನಾನು ಇವತ್ತೇ ಲಾಸ್ಟ್, ಇನ್ನು ತಿನ್ನುದಿಲ್ಲ,
ಅದು ಇವತ್ತೇ ಜ್ವರ ಉಂಟು
ಇನ್ನು ತಿನ್ನುದಿಲ್ಲ. ಹಾಗೆ ಆಯಿಲ್ ಇದೆಲ್ಲ ಜಾಸ್ತಿ ತಿನ್ಬಾರ್ದಂತೆ.
ನೋಡಿ. ಯಾರಿಗಾದ್ರೂ ಎಲ್ಲಿಯಾದ್ರೂ ಜ್ವರ ಬಂದ್ರೆ ತಣ್ಣೀರು ಕುಡಿಲಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಬಿಸಿ ಬಿಸಿ ನೀರು ಕುಡೀರಿ. ನೀರು ಬಿಸಿ ಇಲ್ಲ ಇದ್ರೆ ಸ್ವಲ್ಪ ಬಿಸಿ ಮಾಡಿ ನೀರು ಕುಡಿದ್ರೆ ಆಯ್ತು, ಜ್ವರ ಬೇಗ ಕಡಿಮೆ ಆಗ್ತದೆ. ಅದಕ್ಕೆ ನಾನು ಬಿಸಿ ನೀರು ಕುದಿಸಿದ ನೀರನ್ನು ಇದಕ್ಕೆ ಹಾಕಿಡುದು, ಅದಕ್ಕೆ ಸ್ವಲ್ಪ ತಣ್ಣೀರಲ್ಲ, ಕುದಿಸಿ ಆರಿಸಿದ ನೀರನ್ನು ಮಿಕ್ಸ್ ಮಾಡಿ ಅದಕ್ಕೆ ಕುಡಿಯುದು. ಅಂದ್ರೆ ಉಗುರು ಬೆಚ್ಚ ನೀರು ಕುಡಿದ್ರೆ ಸಾಕು, ಜಾಸ್ತಿ ಬಿಸಿ ಕುಡಿಯುವುದಲ್ಲ.
ನೋಡಿ ಬೆಕ್ಕುಗಳು ಮದ್ರಂಗಿ ಬಿಡಿಸಿದ್ದು ಮೆಹಂದಿ ನೋಡಿ, ಇಲ್ಲೆಲ್ಲ ಮೆಹಂದಿ. ಅದಕ್ಕೆ ಎಷ್ಟು ಬರ್ತದೆ, ಅದು ಹೊರಗೆ ಹೋಗಿ ಬರುದಲ್ಲ.
ಎಷ್ಟು ಒರೆಸಿದ್ರೆ ಕೂಡ ವಾಪಸ್ ವಾಪಸ್ ಬಂದು ಮಾಡ್ತದೆ.
ಭಾರಿ ಟ್ಯಾಲೆಂಟ್ ಇರುವ ಬೆಕ್ಕುಗಳು ನಮ್ಮ ಮನೆಯದು ನೋಡಿ. ಮೆಹಂದಿ ಎಲ್ಲ ಕಡೆ
ಮನುಷ್ಯರಿಲ್ಲದ್ರೆ ಕೂಡ ಬೆಕ್ಕುಗಳುಂಟು.
ಬೆಕ್ಕುಗಳು ಮೆಹಂದಿಗೆ. ಮತ್ತೆ ಹೊರಸುವ ಕೆಲಸ ಯಾವಾಗಲೂ ಹೊರಸುದು. ಬೆಳಿಗ್ಗೆ ಅದಾಗುವಾಗ ಇದು ಮಾಡಿರ್ತಾರೆ. ಇಲ್ಲಿ ನೋಡಿ, ಇಲ್ಲಿಂದ ಮೆಹಂದಿ ಬಿಡಿಸಿ ಸೀದಾ ಮನೆಯೊಳಗೆ ಮೆಹಂದಿ. ಈಚೆ ಇಲ್ಲ ನೋಡಿ, ಈಚೆ ಬರುದಿಲ್ಲ, ಈಚೆ ಹೋಗುದಿಲ್ಲ ಬೆಕ್ಕುಗಳು. ಅಲ್ಲಿಂದ ಓಡಿಕೊಂಡು ಬರುದು, ಸೀದಾ ಮನೆಯೊಳಗೆ ಹೋಗುದು.
ಕರಿಮೆಣಸನ್ನು ಸರಿಯಾಗಿ ತೊಳೆದು ಇಟ್ಟರೆ ಬಂದ್ ಮಾಡಿ ಇಡಬೇಕು, ಒಂದು 10 ವರ್ಷ ಹಾಳಾಗುದಿಲ್ಲ.
ತೊಳೆದು ಒಣಗಿಸಿಟ್ರೆ 10 ವರ್ಷ ಆದ್ರೂ ಹಾಳಾಗುದಿಲ್ಲ.
ಒಣಗಿಸಿದ್ರೆ. ಇದು ನಮ್ಮ ಮನೆಯದ್ದೇ. ಇದರಲ್ಲಿ ಎಂತ ಮಿಕ್ಸಿ ಇಲ್ಲ ಇದರಲ್ಲಿ.
ಮನೆಯ ಪೆಪ್ಪರ,
ಕೆಲವೊಂದರಲ್ಲಿ ಮಿಕ್ಸಿ ಇರ್ತದೆ ಅಂತೆಲ್ಲ. ಇದು ಎಂಥದ್ದು ಪಪ್ಪಾಯ ಬೀಜ ಇರ್ತದೆ ಅಂತ ಇದರಲ್ಲಿ.
ಪಪ್ಪಾಯ ಬೀಜ. ಅದಕ್ಕೆ ಈಗ ಟೆಸ್ಟ್ ಮಾಡ್ಲಿಕ್ಕೆ ಉಂಟು, ನಂಗೆ ಗೊತ್ತಿಲ್ಲ ಹೇಗ ಇದು ಎಂತದು ನೀರಲ್ಲಿ ಹಾಕಿ ಕೆಳಗೆ ನಿಲ್ಲುತ್ತೆ ಎಂತದು ಹಾಗೆ ರೀತಿ ಉಂಟು ಟೆಸ್ಟ್ ಮಾಡುದು.
ಹೌದು, ಗೊತ್ತಿಲ್ಲ. ಎಲ್ಲ ಕಸ ತೆಗ್ದೇನೆ, ಇದು ಸ್ವಲ್ಪ ಬೇಕಿತ್ತು ಈಗ. ಕರಿಮೆಣಸನ್ನು ಒಮ್ಮೆ ಎಲ್ಲ ಕಸ ತೆಗ್ದೇನೆ, ವಾಪಸ್ ಇದರಲ್ಲಿ ಕಸ ಉಂಟಾ ಅಂತ ನೋಡ್ಲಿಕ್ಕೆ ತಂದದ್ದು. ಒಣಗಿಸಿಟ್ಟದ್ದು ಅವತ್ತು ಚೆಂದ ಮಾಡಿ ಒಣಗಿಸಿದ್ದೇನೆ ಎಲ್ಲ. ಅದರದ್ದು ಇದು ಅಂತ ಹೇಳ್ತಾರೆ, ಅದು ನಾವು ಹೀಗೆ ಮಾಡುವಾಗ ಹೀಗೆ ಬರ್ತಲ್ಲ ಒಂದು ಚಿಕ್ಕ ಚಿಕ್ಕದು, ಅದೆಲ್ಲ ತೆಗೆದು ಬಿಸಾಡಿದ್ದೇನೆ, ದೊಡ್ಡದು ಮಾತ್ರ ಇರುತ್ತೆ ಅಲ್ಲಿ.
ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಸ್ವಲ್ಪ ಕಸ ಉಂಟು, ಅದನ್ನು ತೆಗೆಯುವ ಅಂತ.
ಅದು ಮತ್ತೆ ನಾವು ಕ್ಲೀನ್ ಮಾಡ್ತೇವೆ ಫಸ್ಟ್ ನೋಡಿ, ಹಸಿರುವಾಗ ತೆಗಿತೇವಲ್ಲ, ಆಗ್ಲೇ ಫುಲ್ ಕ್ಲೀನ್ ಆಗಿರ್ತದೆ.
ಎಲ್ಲ ಹೊಸೊಮ್ಮೆ ಕ್ಲೀನ್ ಮಾಡಿದ್ದೇನೆ, ತೆಗೆದಾದ್ಮೇಲೆ ವಾಪಸ್ ಕ್ಲೀನ್ ಮಾಡಿದ್ರೆ ಕೂಡ ಕಸ ಇರ್ತದೆ ಅದರಲ್ಲಿ.
ಆದ್ರೂ
ಒಂದೊಂದು ಕೋಲು ಅದದ್ದು ಕಸ ಅಂತ ಇಲ್ಲ, ಅದರದ್ದೇ ಕೋಲು ಇರ್ತದೆ, ಅದನ್ನೆಲ್ಲ ತೆಗೆಯುವುದು ಈಗ. ಇಲ್ಲಿ
ಅದೊಂದು ಹಾರಿತೊಂದು ಬೆಕ್ಕು ಮೇಲೆ ಚಿಟ್ಟೆ ಹಿಡಿಲಿಕ್ಕೆ, ಅದು ಹಿಡಿಯೋದು ಬೇಡ.
ಅದು ಓಡಿಸ್ಬೇಕು. ಎಲ್ಲಿಂಟು
ಚಿಟ್ಟೆಯನ್ನು ಚಟ್ನಿ ಮಾಡಿ ನೋಡಿ. ಶ್ಯೆ, ಆ ಒಂದು ಚಿಕ್ಕ ನೋಡಿ ಚಿಟ್ಟೆಯನ್ನು ಹಿಡಿದು ಸಹ ತಿಂದಾಯ್ತು, ಪಾತೆಯನ್ನೆಲ್ಲ ಹಿಡಿಯುವುದು.
ಚಿಕ್ಕ ಇದು ಚಿಟ್ಟೆ,
ಈ ಬೆಕ್ಕುಂಟಲ್ಲ, ಸುಮ್ಮನೆ ಚಿಟ್ಟೆಯನ್ನು ಸಾಯಿಸಿದ್ದು. ಇಲ್ಲಿ ಇದುಂಟು ಗಿಡ, ಅದಕ್ಕೆ ಚಂದ ಓಡ್ತಾ ಇತ್ತು ಎಂತ ಚಿಟ್ಟೆ.
ಆ ಚಿಟ್ಟೆ ಎಷ್ಟು ಉಪದ್ರ ಬೆಕ್ಕು
ಇವರು ಅದನ್ನು ಹಿಡಿದು ತಿಂದು ಸಹ ಆಯ್ತು ಅದಕ್ಕೆ. ನಿನ್ನೆ ನಾವೊಂದು ಇದಕ್ಕೆ ಹೋಗಿದ್ದೇವಲ್ಲ, ಅಲ್ಲಿ ರೋಡ್ ಸೈಡಿಂದ ಅಲ್ಲಿಂದ ಕಾಡಿಂದಾಗೆ ಹೋಗಿದ್ದೆ, ಗೂಡಂಗಡಿ ಹೋಗಿದ್ದೇವಲ್ಲ, ಕಾಡಿಂದಾಗೆ ಹೋದದ್ದು.
ಗೋಡೆಂಗಡಿಗೆ.
ಹಾಗೆ ನಮಗೊಂದು ನೆನಪಾಯ್ತು, ಅದನ್ನು ನಿಮ್ಗೆ ಹೇಳುವ ಅಂತ. ಇದು ಅಮ್ಮನ ರಿಯಲ್ ಎಕ್ಸ್ಪೀರಿಯನ್ಸ್, ನಿಜವಾದ ಒಂದು ಘಟನೆ ಅಮ್ಮನಿಗೆ ನಡೆದದ್ದು ಸ್ವಲ್ಪ ವರ್ಷದ ಮೊದಲು.
ಎಂತ ಅಂತ ಹೇಳಿದ್ರೆ, ನಾವೀಗ ಒಂದು ಗೊತ್ತಿಲ್ಲದ ಪ್ಲೇಸಿಗೆ ಹೋಗ್ತೇವೆ, ಗೊತ್ತಿಲ್ಲದ ಊರಿಗೆ ಹೋದರೆ ಅಲ್ಲಿ ಎಂತ ಆಗ್ತದೆ ಅಂತ ಹೇಳಿದ್ರೆ, ನಾವು ಒಂದು ಮನೆಗೆ ಅಂತ ಹೋದರೆ ಒಂದು ಕಾಡಿಗೆ ಕರ್ಕೊಂಡು ಹೋಗ್ತದೆ, ಎಂತ ಅಂತ ಗೊತ್ತಿಲ್ಲ. ನಾನು ಹಾಗೇನೆ ಒಂದು ಮನೆಗೆ ಹೋದದ್ದು ಅವತ್ತು, ಮನೆಗೆ ಹೋಗುವಾಗ ಬರಲಿಕ್ಕೆ ದಾರಿ ಗೊತ್ತಾಗುದಿಲ್ಲ ನನಗೆ. ನನ್ನ ಬೇರೆ ಪ್ಲೇಸಿಗೆ ಕರ್ಕೊಂಡು ಹೋಗಿದ್ದಾನೆ ನಾನು, ನನಗೆ ಗೊತ್ತೇ ಆಗಲಿಲ್ಲ. ಮತ್ತೆ ನಾನು ಅಜ್ಜಿ ಒಟ್ಟಿಗೆ ಹೋದದ್ದು, ನನಗೆ ಅಜ್ಜಿ ಉಂಟಲ್ಲ ಹುಡುಕೊಂಡು ಬಂದರೆ, ಬರುವಾಗ ನನಗೆ ಮತ್ತೆ ದಾರಿ ಸಿಕ್ಕಿದೆ. ಅದು ಎಂತ ಅಂತ ಗೊತ್ತಿಲ್ಲ.
ಚಿಕ್ಕಿ
ಒಂದು ಪ್ಲೇಸಿಗೆ ಹೋದರೆ ನಮಗೆ ದಾರಿ ತಪ್ಪಿಸಿ ಬೇರೊಂದು ಕಾಡಿಗೆ ಸಹ ಕರ್ಕೊಂಡು ಹೋದದ್ದುಂಟು ನಮ್ಮಾಚೆ. ನಮ್ಮಾಚೆ ಒಬ್ಬರನ್ನು ಉಂಟಲ್ಲ, ಒಂದು ದಿವಸ ಏನು ಕಾಡಲ್ಲಿ ಕರ್ಕೊಂಡು ಹೋಗಿದೆ. ಹಾಲು ತರಲಿಕ್ಕೆ ಒಂದು ಹುಡುಗಿ ಹೋದದ್ದು ನಮ್ಮಾಚೆ. ಅದು ಆದದ್ದು, ಈಗಲ್ಲ ಆದದ್ದು, ಅದು ತುಂಬ ವರ್ಷ ಹಿಂದೆ ಆದದ್ದು.
ತುಂಬಾ ವರ್ಷದಿಂದ
ಹಾಲು ತರಲಿಕ್ಕೆ ಹೋದದ್ದು, ಒಂದು ದಿವಸ ಆದಕ್ಕೂ ಇಡೀ ಕಾಡಲ್ಲಿ ಸುತ್ತು ಬರಿಸಿದೆ, ಎಂತ ಅಂತ ಗೊತ್ತಿಲ್ಲ ಅದು.
ಅವರಲ್ಲಿ ಕೇಳಿದ್ರ ಮತ್ತೆ ಎಂತ?
ಅದು ನಾನು ಚಿಕ್ಕ ಇದ್ದೆ ಅಂತ, ಅವಾಗ ನಾನು ಚಿಕ್ಕ ಇದ್ದೆ, ಅಷ್ಟು ಗೊತ್ತಿಲ್ಲ ನನಗೆ. ಅಮ್ಮ ಎಲ್ಲ ಹೇಳ್ತಾ ಇದ್ರು, ಆ ಹುಡುಗಿ ಇದ್ದಾಳೆ ಈಗ ಸಹ. ಎಲ್ಲೆಲ್ಲಿ ಸುತ್ತಿ ಸುತ್ತಿ ಮತ್ತೆ ಒಬ್ಬರು ಸಿಕ್ಕಿದ್ರಂತೆ ಅಲ್ಲಿ ಪರಿಚಯ, ನೀನು ಎಲ್ಲಿಗೆ ಹೋದದ್ದು ಅಂತ ಕೇಳುವಾಗ ಅವರು ನಾನು ಹಾಲು ತರಲಿಕ್ಕೆ ಹೋದದ್ದು, ಹೀಗೆ ಹೀಗೆ ಆಯ್ತು ಅಂತ. ಮತ್ತೆ ಅವರ ಮನೆಗೆ ಬಿಟ್ಟು ಬಂದದ್ದು. ಈಗ ಸಹ ಕಾಡಲ್ಲಿ ಹಾಗೆ ಆಗ್ತದೆ. ಈ ಕಾಡಲ್ಲಿ ಗೊತ್ತಿಲ್ಲ ನಮಗೆ, ರಾತ್ರಿ ನಾವು ಹೋಗುದಿಲ್ಲ, ಹಗಲು ಮಾತ್ರ ಹೋಗುದು. ನಾವು ಮನೆಗೆ ಅಂತ ಹೋಗುವಾಗ ಕಾಡಿಗೆ ಕರ್ಕೊಂಡು ಹೋಗ್ತದೆ, ನಮಗೆ ಕಾಣುದಿಲ್ಲ ಮಾತ್ರ, ನಮಗೆ ದಾರಿ ಕಾಣುದಿಲ್ಲ. ದಾರಿ ಒಂದೇ ದಾರಿ ಇರ್ತದೆ, ಒಂದೇ ದಾರಿಯಿಂದ ನಾವು ಹೋಗ್ತಾ ಇರ್ತೇವೆ, ನಮಗೆ ಗೊತ್ತೇ ಆಗುದಿಲ್ಲ.
ಅದು ರಾತ್ರಿ ಮಾತ್ರ ಅಲ್ಲ, ಇವರಿಗೆ ನಡೆದದ್ದು ಯಾವಾಗ ಗೊತ್ತುಂಟಾ?
ನಮಗೆ ಇದು ಮಧ್ಯಾಹ್ನ, ಮಧ್ಯಾಹ್ನ.
ಮಧ್ಯಾಹ್ನದ ಹೊತ್ತಿಗೆ. ನೀವು ಕೇಳಿರ್ಬೋದು, ಕೆಲವರು ಹೇಳುದೆಲ್ಲ ಮಧ್ಯಾಹ್ನ ಹೊತ್ತಿಗೆ ಹೋಗ್ಬಾರ್ದು, ರಾತ್ರಿಗೆ ಹೋಗ್ಬಾರ್ದಲ್ಲ.
ನಮ್ಮ ಹಳ್ಳಿಯಲ್ಲೆಲ್ಲ ಹೇಳ್ತಾರೆ, ಹಳ್ಳಿಯಲ್ಲಿ ಹೇಳ್ತಾರೆ ಮಧ್ಯಾಹ್ನ ಹೊತ್ತಿಗೆ ನೀವು ಹೋಗಬೇಡ, ಹೊರಗೆಲ್ಲ ಮಕ್ಕಳನ್ನ ಕಳಿಸ್ತಿಲ್ಲ. ಹಾಗೆ ಒಂದೊಂದು ಪ್ಲೇಸ್ಗೆ ಮಧ್ಯಾಹ್ನ, ನಾನು ಮಧ್ಯಾಹ್ನ ಹೋದದ್ದು, ರಾತ್ರಿ ಅಲ್ಲ, ಮಧ್ಯಾಹ್ನ ಹೋದ್ರೆ ಕೂಡ ನನಗೆ ಹಾಗೆ ಆಗಿದೆ, ದಾರಿ ಕಾಣುದಿಲ್ಲ ಅಂತ ಬರ್ಲಿಕ್ಕೆ. ಅದು ನಾನೊಂದು ಸತ್ಯ ಸತ್ಯ ನಂಬಿದ್ದೇನೆ, ಇಲ್ಲದ್ರೆ ನಂಬುದಿಲ್ಲ ನಾನು ಕೂಡ,
ಇವರು ಅಷ್ಟು ಅಂದ್ರೆ ಯಾವ ರೀತಿ ದೆವ್ವ ಅದೆಲ್ಲ ಅಷ್ಟು ನಂಬುದಿಲ್ಲ.
ಅದನ್ನು ನಂಬುದಿಲ್ಲ
ನನಗೆ ಉಂಟಲ್ಲ ಇಂಟ್ರೆಸ್ಟ್ ಹಾರರ್ ಸ್ಟೋರೀಸ್ ಎಲ್ಲ, ನನಗೆ ದೆವ್ವದೆಲ್ಲ ಭಾರಿ ಇಂಟ್ರೆಸ್ಟ್. ನಾನು ಚಿಕ್ಕವಳಿಂದಲೇ ಸೀರಿಯಲ್ ಎಲ್ಲ ಉಂಟಲ್ಲ, ಎಲ್ಲ ದೆವ್ವದ್ದೇ ನೋಡುದು, ನಂಗೆ ಇಂಟ್ರೆಸ್ಟ್ ಅದೆಲ್ಲ ನೋಡಿದಲ್ಲಿ ಪರ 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 ಎಲ್ಲ ಕೇಳಿದ್ರೆ ನೋಡ್ಲಿಕ್ಕೆಲ್ಲ ಇಂಟ್ರೆಸ್ಟ್ ಆ ರೀತಿ ಎಲ್ಲ.
ನಾನು, ಅದನ್ನು ಅಷ್ಟು ನಂಬುದಿಲ್ಲ ನಾನು.
ಹಾಗೆ ಇವರಿಗೆ ಉಂಟಲ್ಲ ಆ ರೀತಿ ಎಕ್ಸ್ಪೀರಿಯನ್ಸ್ ಆಗಿತ್ತು. ಆದ್ರೆ ಕೆಲವರು ಹೇಳ್ತಾರೆ ಇದೆಲ್ಲ ಎಂತ ನಿಮ್ಮದು ಮೂಢನಂಬಿಕೆ ಹಾಗೆ ಹೀಗೆ ಎಲ್ಲ ಹೇಳ್ತಾರೆ.
ಹೌದು, ಅದೆಲ್ಲ ಮೂಢನಂಬಿಕೆ ಎಲ್ಲ ಆಯ್ತಾ ನನಗೆ ಅದು ಆಗಿದೆ, ಹಾಗೆ ನಂಗೆ ಗೊತ್ತು.
ಎಕ್ಸ್ಪೀರಿಯನ್ಸ್ ಆಗ್ತದೆ ನೋಡಿ, ಅವ್ರಿಗೆ ಗೊತ್ತಿರ್ತದೆ ಅದು ಅದು ನಿಜವಾ ಇಲ್ವಾ ಅಂತೇಳಿ.
ಹ್ಮ್
ಮಧ್ಯಾಹ್ನ ಹೊತ್ತಿಗೆ ಮತ್ತೆ ರಾತ್ರಿ ಹೊತ್ತಿಗೆಲ್ಲ ಗೊತ್ತಿಲ್ಲದ ಪ್ಲೇಸಿಗೆ, ಹೆಚ್ಚಾಗಿ ಹಳ್ಳಿ ಕಡೆ ಬರುವವರೆಲ್ಲ
ಹ್ಮ್ ಹ್ಮ್ ಅಲ್ಲಿ ಸಿಟಿಯಲ್ಲಿ ಅಷ್ಟು ಗೊತ್ತಿಲ್ಲ.
ಇದು ಸ್ವಲ್ಪ ಗೊತ್ತಿದ್ದವರು ಇದ್ರೆ ಒಳ್ಳೇದು.
ಇರ್ಬೇಕು.
ಗೊತ್ತಿಲ್ಲದವರಿಗೆ ಮಾತ್ರ ಅಲ್ಲ ದಾರಿ ತಪ್ಪಿಸೋದು.
ಆ ಗೊತ್ತಿಲ್ಲದವರಿಗೆ ಮಾತ್ರ, ನನ್ಗೆ ಯಾವತ್ತು ಗೊತ್ತಿರಲಿಲ್ಲ ಆ ದಾರಿ ಎಲ್ಲ.
ಹೌದು
ಆ ಗೊತ್ತಿಲ್ಲದವರಿಗೆ ಮಾತ್ರ ಒಂದು ಮನೆಗೆ ದಾರಿ ಗೊತ್ತಿದ್ರೆ ಕೂಡ ಆ ದಾರಿಯನ್ನು ತಪ್ಪಿಸಿ ಕಾಡಿಗೆ ಕರ್ಕೊಂಡು ಹೋಗುದು, ಹಾಗೆ ಮಾಡ್ತದೆ.
ಹೌದು. ಹಾಗೆ ಅದೊಂದು ಎಂತ ಕರ್ಕೊಂಡು ಹೋಗೋದು ಅಲ್ಲಿ ದೆವ್ವವಾ?
ಕರ್ಕೊಂಡು ಹೋಗುದು ಎಲ್ಲ ಕಾಣುದಿಲ್ಲ ನಮ್ಗೆ ದಾರಿ ಮಾತ್ರ ಕಾಣುದಿಲ್ಲ, ಒಂದೇ ದಾರಿ ಕಾಣುದು, ಅಲ್ಲಿಂದಲೇ ನಾವು ಹೋಗ್ತೇವೆ. ಅದು ಗೊತ್ತೇ ಆಗುದಿಲ್ಲ ಎಂತ ಅಂತ ನನಗೆ ಸಹ ಗೊತ್ತಿಲ್ಲ, ನನಗೆ ಸಹ ಎಂತ ಸಹ ಕಾಣಲಿಲ್ಲ ಅಲ್ಲಿ.
ಯಾರಿಗಾದ್ರೂ ಆ ರೀತಿ ಎಕ್ಸ್ಪೀರಿಯನ್ಸ್ ಆಗಿದೆ?
ನನಗೆ ಮಾತ್ರ ಆಗಿದೆ.
ಇವರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆ.
ಹಾಗೆ ನಾನು ಸ್ವಲ್ಪ ಚಿಕ್ಕ, ನಂಗೆ ಗೊತ್ತುಂಟು ಈಗ, ಸ್ವಲ್ಪ ಚಿಕ್ಕವರಲ್ಲ, ಒಂದು 10 ವರ್ಷ.
ಎಷ್ಟು ಚಿಕ್ಕರಿದ್ರ ನೀವು? ಹಾ, ನಿಮಗೆ 10 ವರ್ಷ.
ಹಾ.
ಈ ವಿಷಯ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಈಗ ನೀವು ಅದಕ್ಕೆ ಹೇಳಿದ್ದು, ನೀವು ಯಾವುದಾದ್ರು ಹಳ್ಳಿ ಕಡೆ ಎಲ್ಲ ಹೋದ್ರೆ ಸ್ವಲ್ಪ ಗೊತ್ತಿದ್ದವರನ್ನು ಸಹ ಸ್ವಲ್ಪ ಕರ್ಕೊಂಡು ಹೋದ್ರೆ ಒಳ್ಳೇದು.
ಹ್ಮ್.
ಹೊಸತ್ತು ಪ್ಲೇಸಿಗೆ ಹೋದ್ರೆ, ಇಲ್ಲದ್ರೆ ಬಾರಿ ಕಷ್ಟ. ಎಲ್ಲ ಕಡೆ ಆಗುದಿಲ್ಲ ಹಾಗೆ. ಒಂದು ಈಗ ಹೇಳಿಕ್ಕೆ ಆಗುದಿಲ್ಲ ವಿಷಯ.
ಆದ್ರೂ ಕೂಡ ಹೇಳಲಿಕ್ಕೆ ಆಗುದಿಲ್ಲ. ಈಗಿನವರು ಸಹ ನಂಬುದಿಲ್ಲ ಅದನ್ನು, ಆದ್ರೂ ಸ್ವಲ್ಪ ನಂಬಿದೆ, ನನಗೆ ಆಗಿದೆ ಹಾಗೆ, ಹಾಗೆ ನಾನು ನಂಬಿದಿಲ್ಲ, ಅದೇ ನಾನು ಸಹ ನಂಬುದಿಲ್ಲ ಅದರಲ್ಲಿ. ಗೊತ್ತಿಲ್ಲ, ಕೆಲವರಿಗೆ ಗೊತ್ತಿರ್ತದೆ.
ಯಾರಿಗಾದ್ರೂ ಎಕ್ಸ್ಪೀರಿಯನ್ಸ್ ಆಗಿದ್ದ ದೆವ್ವ.
ಹಾ. ಪದಾರ್ಥ ಒಂದು ಮಾಡ್ಲಿಕ್ಕೆ ಉಂಟು. ಟೊಮೆಟೊಗೆ ಭಯಂಕರ ರೇಟ್ ಜಾಸ್ತಿ, ನಮ್ಮ ಆಚೆ 90 ರೂಪಾಯಿ ಕೆಜಿಗೆ, ನಿಮ್ಮ ಆಚೆ ಎಷ್ಟುಂಟು?
ಹೌದು. ಇವತ್ತಿನ ವ್ಲಾಗನ್ನು ಮುಗಿಸುವುದು. ಇನ್ನು ಮುಂದಿನ ವಿಡಿಯೋದಲ್ಲಿ ಮಾತ್ಲಿಕ್ಕೆ ಸಿಗುವ. ಬಾಯ್.